ಇವಾಗೇನು ವಿಡಿಯೋದಲ್ಲಿ ಲೆಫ್ಟಲ್ಲಿ ನೋಡ್ತಾ ಇದ್ರಾ, ಇದು ಊಟಿಯಲ್ಲಿರುವ ಕನ್ನಡಿಗರ ಮನೆ. ಸದ್ಯಕ್ಕೆ ಈ ಮನೆ ಹತ್ರ ನನ್ನ ಗಾಡಿ ನಿಲ್ಲಿಸ್ಬಿಟ್ಟು ಈ ಮನೇಲಿರೋರ್ಗೆ ಒಂದು ದೊಡ್ಡ ನಮಸ್ಕಾರ ಹೇಳ್ಬಿಟ್ಟು ಬರಬೇಕು. ಯಾಕೆ ಗುರು ಅಂತ ನೀವು ಕೇಳಿದ್ರೆ, ಇವಾಗ ಸ್ವಲ್ಪ ದಿವಸದಿಂದ ನಾನು ಊಟಿಗೆ ರೈಡ್ ಮಾಡ್ಕೊಂಡ್ ಬಂದೆ ನಾನು ಇ ವಿ ಸ್ಕೂಟ್ರಲ್ಲಿ. ಅವಾಗ ಬರಬೇಕಾದ್ರೆ ಈ ಜಾಗದಲ್ಲೇ ಕರೆಕ್ಟಾಗಿ ನನ್ನ ಗಾಡಿದು ಬ್ಯಾಟ್ರಿ ಲೋ ಆಗೋಯ್ತು. ಸೊ ಚಾರ್ಜ್ ಮಾಡೋಕ್ಕೆ ಯಾವುದೇ ಆಪ್ಷನ್ ಇರಲಿಲ್ಲ. ತುಂಬ ಜನ ಕೇಳಿದೆ, ಅವ್ರು ಯಾರೂ ಸಹಾಯ ಮಾಡಲಿಲ್ಲ. ಆದರೆ ಈ ಮನೆಯ ಒಬ್ಬ ಅಮ್ಮ ನಮ್ಗೆ ಸಹಾಯ ಮಾಡಿದ್ರು ಕೇಳಿದ ತಕ್ಷಣ. ಸೊ ಆ ಸಹಾಯ ಮಾಡಿದ್ದಕ್ಕೆ ಒಂದು ಸಣ್ಣ ಕೃತಜ್ಞತೆ ಸಲ್ಲಿಸಲಿಲ್ಲ ಅಂದರೆ ಹೆಂಗೆ? ಇದೇ ರೋಡಲ್ಲಿ ನಾವು ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಸೊ ಹಿಂದಿನ ವೀಡಿಯೋದಲ್ಲಿ ಏನೇನೆಲ್ಲ ಆಯಿತು ಹಳೆ ರೈಡಲ್ಲಿ ಅಂತ ನೀವು ನೋಡ್ತೀರಾ ಈ ಗೇಟ್ ಒಳಗಿಂತ ಮುಂಚೆ. ಸೊ ಫಸ್ಟ್ ಆ ವಿಡಿಯೋ ನೋಡ್ಕೊಬನ್ನಿ.
ಈಕೋ ಮೋಡ್ಗೆ ಹಾಕಿದೆ, ಅದು ಇಪ್ಪತ್ತಾರೇ ಇದೆ. ಈಕೋ ಮೋಡ್ಗೆ ಎಳಿತಾ ಇಲ್ಲ. ಓ ಇಪ್ಪತ್ತೈದು ಆಗಲ್ಲ, ಹಿಂಗಾದರೆ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಕೇಳೋಣ, ಇದರಿಂದ ಮುಂದೆ ಅಂತೂ ಚಾನ್ಸೇ ಇಲ್ಲ ನಾನು ಹೋಗೋಕ್ಕೆ. ಅಮ್ಮ ಕನ್ನಡ ಗೊತ್ತಾ? ಹಾಂ, ಏನಿಲ್ಲ ಅಮ್ಮ, ಗಾಡಿ ಬ್ಯಾಟ್ರಿ ಗಾಡಿ, ಅದು ಚಾರ್ಜ್ ಒಂಚೂರು ಕಡಿಮೆ ಆಗಿಬಿಟ್ಟಿದೆ, ಸ್ವಲ್ಪ ಚಾರ್ಜ್ ಹಾಕೋಬೇಕು. ಮಾಮೂಲಿ ಮೊಬೈಲ್ ಚಾರ್ಜ್ ಹಾಕ್ತಾರಲ್ಲ ಅದೇ ಥರ ಪಿನ್ನು. ಅದು ತೊಗೊಂಬರ್ತೀನಿ ಇಲ್ಲ ಗೇಟ್ ಒಳಗೆ. ಅದು ತುಂಬ ಬೆಟ್ಟ ಜಾಸ್ತಿ ಅಲ್ವಾ, ಬ್ಯಾಟ್ರಿ ಎಲ್ಲ ಇಳ್ದೋಗ್ಬಿಟ್ಟಿತ್ತೆ. ಅಲ್ಲಿ ಒಂದಿಬ್ಬರು ಕೇಳಿದೆ, ಯಾರೂ ಇದು ಮಾಡಲಿಲ್ಲ ಅಮ್ಮ. ಇಲ್ಲ ದಪ್ಪದಿಲ್ಲ, ಸಣ್ಣದು ಮೊಬೈಲ್ದು ಬರುತ್ತಲ್ಲ ಅಷ್ಟೇ ಪಿನ್ ಅದು. ಕಾಲಿಗೆ ಬಿದ್ದಾಯಿತು, ಬನ್ನಿ ಚಾರ್ಜ್ ಹಾಕೋಣ. ಹ್ಞೂ ಆಯ್ತು ಅಮ್ಮ, ಉಸಿರು ಇವಾಗ ಬತ್ತು. ನೋಡಿ, ಟೀನು ಕೊಟ್ಟಿದ್ದಾರೆ, ಚಾರ್ಜಿಂಗ್ ಪವರು ಕೊಟ್ಟು ಟೀನು ಕೊಟ್ಟಿದ್ದಾರೆ.
ಕಷ್ಟ ಸಮಯದಲ್ಲಿ ಸಹಾಯ ಮಾಡಿದವ್ರ ಮನೆ ಮುಂದೆನೇ ಹೋಗ್ತಾ ಇದ್ದೀನಿ. ಅವ್ರಿಗೊಂದು ನಮಸ್ಕಾರ ಹಾಕ್ಲಿಲ್ಲ ಅಂದರೆ ಈ ಆರ್ ವಿ ಜನ್ಮ ಇದ್ರೆಷ್ಟು ಹೋದ್ರೆಷ್ಟು. ಬನ್ನಿ ಒಂದು ನಮಸ್ಕಾರ ಹಾಕ್ಬಿಟ್ಟು ಹೋಗ್ಬಿಡವ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ ವಿ. ಸದ್ಯಕ್ಕೆ ನಾನು ಮೈಸೂರಿಂದ ಊಟಿಗೆ ಇ ವಿ ಸ್ಕೂಟ್ರಲ್ಲಿ ರೈಡ್ ಮಾಡ್ತಾ ಇದೀನಿ. ಅಂದರೆ ನನ್ನ ಚಾರ್ಲಿಲಿ ರೈಡ್ ಮಾಡ್ತಾ ಇದೀನಿ. ಇವಾಗ ನಾನು ಕರೆಕ್ಟಾಗಿ ಕಲ್ಲಟ್ಟಿ ಊರಲ್ಲಿ ಇದ್ದೀನಿ. ಕಲ್ಲಟ್ಟಿ ಘಾಟ್ ಅಂತ ಇದೆಯಲ್ಲ ಊಟಿಗೆ ಹೋಗ್ಬೇಕಾದ್ರೆ ಆ ಜಾಗದಲ್ಲಿ ಇದೀನಿ. ಲಾಸ್ಟ್ ಟೈಮು ಒಂದು ಮೂರ್ನಾಲ್ಕು ತಿಂಗಳಿಂದ ನಾನು ಇದೇ ಜಾಗದಲ್ಲಿ ನನ್ನ ಓಲಾ ಎಲೆಕ್ಟ್ರಿಕಲ್ ಸ್ಕೂಟರ್ನ ರೈಡ್ ಮಾಡ್ಕೊಂಡ್ ಬರ್ತಾ ಇದ್ದೆ. ಕರೆಕ್ಟಾಗಿ ಈ ಲೆಫ್ಟಲ್ಲಿ ಏನು ಮನೆ ನೋಡ್ತಾ ಇದ್ರೆ ಇದೇ ಜಾಗದಲ್ಲಿ ನನ್ನ ಗಾಡಿದು ಬ್ಯಾಟ್ರಿ ಲೋ ಆಗ್ಬಿಟ್ಟು ಆಫ್ ಆಗೋಯ್ತು. ಹಿಂದೆನೇ ಮೂರ್ನಾಲ್ಕು ಜನನ ಸಹಾಯ ಕೇಳಿದೆ, ಸ್ವಲ್ಪ ಚಾರ್ಜ್ ಮಾಡ್ಕೋತೀನಿ ಅಂತ, ಯಾರೂ ಹೆಲ್ಪ್ ಮಾಡಲಿಲ್ಲ. ಆದರೆ ಈ ಮನೇಲಿ ಒಬ್ಬ ತಾಯಿ ಬನ್ನಿ ಚಾರ್ಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಹಾಗಾಗಿ ಎರಡನೇ ಸಲ ಬಂದಿದ್ದ ಉದ್ದೇಶ ಒಂದು ಕಮ್ಯುನಿಟಿ ರೈಡ್ ಮಾಡೋಕ್ಕೆ, ಇನ್ನೊಂದು ಇವ್ರು ಸಹಾಯ ಮಾಡಿದ್ದಕ್ಕೆ ಒಂದು ಕೃತಜ್ಞತೆ ಸಲ್ಲಿಸೋಕ್ಕೆ. ಸೊ ನಾನು ಮೈಸೂರನಾಗಿ ಒಂದು ಮೈಸೂರು ಪಾಕ್ ತಂದಿದ್ದೀನಿ, ಅವ್ರಿಗೆ ಅದನ್ನು ಕೊಟ್ಬಿಟ್ಟು ನೀವು ಅವತ್ತು ಮಾಡಿದ ಸಹಾಯ ನಿಮ್ಗೆ ಚಿಕ್ಕದಿರ್ಬೋದು, ಆದರೆ ನನಗದು ದೊಡ್ಡ ಸಹಾಯ ಆಯಿತು ಅಂತ ಹೇಳ್ಬಿಟ್ಟು ಅವ್ರಿಗೆ ನಮಸ್ಕಾರ ಹೇಳ್ಬಿಟ್ಟು ಬಂದ್ಬಿಡೋ ಬನ್ನಿ. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ಇವರು ಕನ್ನಡದವರು, ಹೌದು ಊಟಿಯ ಕನ್ನಡದವರು. ಜೊತೆಗೆ ಅವ್ರ ಅಮ್ಮ ಒಬ್ರು ಇದ್ದಾರಲ್ಲ, ಅವರು ನಾಗಮಂಗಲ ಸೈಡ್ ಅವರಂತೆ. ಸೊ ಇಲ್ಲೇ ಮದುವೆ ಆಗಿ ಸೆಟ್ಲ್ ಆಗ್ಬಿಟ್ಟವ್ರೆ ತುಂಬ ವರ್ಷಗಳಿಂದ. ಸೊ ಬನ್ನಿ ಅವ್ರಿಗೆ ಹೋಗ್ಬಿಟ್ಟು ಒಂದು ನಮಸ್ಕಾರ ಹೇಳ್ಬಿಟ್ಟು ಬಂದ್ಬಿಡವ. ಇದಾರ ಇಲ್ವಾ ಅಂತ ಗೊತ್ತಿಲ್ಲ. ಸೊ ಒಳಗಡೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಅವತ್ತು ಗೇಟ್ ಹತ್ರನೇ ಇದ್ದರು. ಸೊ ಇವತ್ತು ಅವ್ರ ಮನೆ ಹತ್ರನೇ ಹೋಗ್ಬಿಟ್ಟು ಹೋಗೋಣ. ಇದೇ ಜಾಗದಲ್ಲಿ ಮುಂದೆ ಏನು ನೋಡ್ತಾ ಇರೋ ಖಾಲಿ ಜಾಗ, ಇಲ್ಲೇ ನನ್ನ ಗಾಡಿನ ಚಾರ್ಜ್ ಹಾಕ್ಕೊಂಡಿದ್ದು.
ಸೊ ಇದಾರ ಅಂತ ಏನು ಗೊತ್ತಿಲ್ಲ. ಅವ್ರ ಅಮ್ಮ ಇಲ್ವಾ? ಅಮ್ಮ ಇದ್ರಲ್ಲ, ಈ ಕರೀರಿ.
ಅಮ್ಮ ಅವರೇ.
ಹಾಂ ಇದಿರಬೇಕು. ಹಾಂ ಇರಲಿ ಇರಲಿ. ಅವರಾ?
ಫುಲ್ ಯೂಟ್ಯೂಬಲ್ಲಿ ನಿನ್
ಫುಲ್ ವಾಗಲಿ ಇಟ್ಬಿಟ್ಟಿದ್ದಾರೆ. ಅದಕ್ಕೆ ನೀವು ನೋಡೋಣ ಅಂತ ಬಂದ
ಅಮ್ಮ ನೆನಪಿದ್ಯಾ? ನಾನು ಗೊತ್ತಾಯ್ತಾ ಅವತ್ತು ಚಾರ್ಜ್ ಹಾಕಕ್ಕೆ ಬಂದಿದ್ನಲ್ಲ ನಿಮ್ಮ ಮನೆಗೆ ಒಂದು ಎರಡು ತಿಂಗಳಿಂದ? ಹಾಂ ಹಾಕಿದ್ರೆ ಇಲ್ಲ ಬಿಡಿ, ನಾನೇ ಬರ್ತಿದ್ದೆ. ಇಲ್ಲೇ ಅಪರೂಪಕ್ಕೆ ಬರ್ತಿದ್ವಿ. ಸೊ ಎರಡು ತಿಂಗಳಾಯ್ತು, ನಿಮ್ಮ ಹೆಲ್ಪ್ ಮರೆಯೋಕ್ಕಾಗಲ್ಲ. ತಾಳಿ ಒಂದು ಸ್ವೀಟ್ ಕೊಡಬೇಕಿತ್ತು ನಿಮಗೋಸ್ಕರ. ಇಲ್ಲೇ ಹೋಗ್ತಿದ್ವಲ್ಲ, ಸೊ ನಿಮ್ಮ ಸಹಾಯ ಮರೆಯೋಕ್ಕಾಗಲ್ಲ, ಅದಕ್ಕೋಸ್ಕರ ತಂದ್ಕೊಟ್ಟೆ. ಸಖತ್ ಖುಷಿ ಆಯ್ತು. ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷ ಜನ ನೋಡೋರೆ ಈ ವಿಡಿಯೋನ, ಈ ಥರ ಅಮ್ಮ ಹೆಲ್ಪ್ ಮಾಡಿದ್ರು ಅಂತ. ನೋಡಿದ್ರಾ ನೀವು? ಬಂದಿತ್ತಾ ವಿಡಿಯೋ?
ನೋಡೋಣ ಅಂತ ಇವ್ರ ಜೊತೆ
ಕಳ್ಸ್ಕೊಟ್ಟಿದ್ರಾ? ಇಲ್ಲ, ಇವಾಗ ಜಸ್ಟ್ ಕುಡಿದ್ವಿ. ಏ, ಇಲ್ಲ ಇಲ್ಲ, ಇವಾಗ ಜಸ್ಟ್ ಅಲ್ಲಿ ಕುಡಿದ್ವಿ. Thank you ಅಮ್ಮ. ಇರಲಿ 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 ಅಮ್ಮ.
ಎಲ್ಲ ಕಾಯ್ತಾ ಇದಾರೆ.
ಎಲ್ಲರೂ ಒಂದು ಹದಿನೈದು ಇಪ್ಪತ್ತು ಜನ ಬಂದಿದ್ವಿ, ಎಲ್ಲ ಕಾಯ್ತಾ ಇದ್ದಾರೆ. ಸೊ ನಿಮ್ಮ ಪರವಾಗಿಲ್ಲ ಪರವಾಗಿಲ್ಲ. ಈ ಸಲ ಜನ್ರೇಟರ್ ಎಲ್ಲ ತಂದ್ಬಿಟ್ಟಿದ್ವಿ, ಸಮಸ್ಯೆ ಆಗ್ಬಾರ್ದು ಅಂತ ಜನ್ರೇಟರ್ ವ್ಯಾನ್ ಎಲ್ಲ ತಂದ್ಬಿಟ್ಟಿದ್ವಿ. ಒಂದು ಹತ್ತು ಹದಿನೈದು ಜನ ಬರ್ತಿದ್ವಲ್ಲ, ಹಾಗಾಗಿ ಜನ್ರೇಟರ್ ವ್ಯಾನ್ ಎಲ್ಲ ತಂದ್ಬಿಟ್ಟಿದ್ವಿ. ಆರಾಗ ಬಂದು ಅವತ್ತು ಅಷ್ಟು ಸಹಾಯ ಮಾಡಿದ್ವಿ, ಅದಕ್ಕೋಸ್ಕರ ಒಬ್ಬನೇ ಇದ್ದೆ. ಇವತ್ತೇನೋ ಸುಮಾರು ಜನ ಇದ್ರು, ಅವತ್ತು ಒಬ್ಬನೇ ಇದ್ದಾಗ ಸಹಾಯ ಮಾಡೋದಲ್ವ, ಹಾಗಾಗಿ ಬಂದೆ ನೆನೆಸ್ಕೊಂಡು. Thank you ಅಮ್ಮ, thank you thank you ಅಮ್ಮ. ನಿಮ್ಮ ಹೆಸರು ಕೇಳಿಲ್ಲ ಅವತ್ತು ನಾನು. ಪದ್ಮ ಅಂತನಾ? Okay okay. ಮಳೆನಾ? ಇಲ್ಲ, ಇವಾಗ ಇಲ್ಲಿ ಕುಡ್ದೋ, ಇಲ್ಲ ಅಂದ್ರೆ ಅದಕ್ಕೇನು ಕುಡಿಯೋಕ್ಕೇನು. ಅವತ್ತು ಟೀನೂ ಕೊಟ್ಟು ಚಾರ್ಜರ್ ಕೊಟ್ರಿ. ಮಳೆ ಮಳೆ ಬಂತಾ?
ರೈನ್ ಕೋಟ್ ಬಿಚ್ಚಿಟ್ವಿ, ಮಳೆ ಬಂತು.
ಹಾಂ, ಇಷ್ಟೊತ್ತು ಬರಲಿಲ್ಲ, ಇವಾಗ ಬಂತು.
ಈಗ ಅವ್ರು ಇಲ್ಲೇ ಇರಿ ಅಂತ ಹೇಳಿದ್ರಲ್ಲ, ಅದಕ್ಕೆ.
ಹಾಂ, ಇನ್ನೊಬ್ರು ಬರಬೇಕು. ಬರ್ತಾ ಬಂದ್ರಾ ಅವರು? ಅವ್ರು ಎಲ್ಲೋ ಗಾಡಿ ಹೊಟ್ಟೋದ್ರಾ? ಬನ್ನಿ ಅಂತ. ಇಲ್ಲ, ಅಲ್ಲಿ ಕೂಲ್ ಆಗಿತ್ತಲ್ಲ. ಇಲ್ಲೇ ಮನೆ ಮುಂದೆ ಹೋಯ್ತಾ ಇದೀವಿ, ನಿಮ್ಮ ಮನೆ ಮುಂದೆ ಹೋಗ್ಬೇಕಾದ್ರೆ ಹಂಗೆ ಅವತ್ತು ಸರ್. ಅದೇ ಅದು ನಮ್ಮ ಮಂಡ್ಯದವರು ಅಂತೀರ, ನಮ್ಮ ಮಂಡ್ಯ ಸೈಡವ್ರು, ನಾವು ಮಂಡ್ಯದವರೇ ಅಲ್ಲ. ಹಾಂ, ನಾಗಮಂಗ್ಲ.
ಎರಡು ಮೂರು ತಿಂಗಳು ಗ್ಯಾಪಲ್ಲಿ ಎರಡನೇ ಸಲ ಊಟಿ ರೈಡ್ ಮಾಡೋಕ್ಕೆ ರೀಸನ್ನು ಇವರೇನೆ. ಸೊ ಅವತ್ತು ಸಹಾಯ ಮಾಡಿದ್ರಲ್ಲ, ಇವ್ರಿಗೋಗಿ ಮತ್ತೆ ಇನ್ನೊಂದ್ಸಲಿ ಕೃತಜ್ಞತೆ ಸಲ್ಲಿಸಬೇಕು ಅಂತ. ಸೊ ಜೊತೆಗೆ ಒಂದು ಕಮ್ಯುನಿಟಿ ರೈಡ್ ಆಗುತ್ತೆ, ಜೊತೆಗೆ ಇವ್ರಿಗೂ ಒಂದು thanks ಹೇಳೋಕ್ಕಾಗುತ್ತೆ ಅಂತ. ಸೊ ಆ ಕೆಲಸ ಮಾಡಿದೆ, ಒಂಥರ ಊಟಿ ರೈಡ್ ಕಂಪ್ಲೀಟ್ ಆಗೋಯ್ತು ಅನ್ನೋ ಫೀಲಿಂಗ್ ಬಂದ್ಬಿಡ್ತು. ಇನ್ನೂ ಊಟಿಗೆ ಹೋಗೇ ಇಲ್ಲ, ಇನ್ನೂ ಸ್ವಲ್ಪ ದೂರ ಇದೆ ಊಟಿಗೆ ಹೋಗೋಕ್ಕೆ. ಬಟ್ ಇವ್ರನ್ನ ಮೀಟ್ ಮಾಡಿಬಿಟ್ಟು ಇವ್ರ ಮುಖದಲ್ಲಿ ಖುಷಿ ನೋಡಿದ್ನಲ್ಲ, ಸೊ ಅದು ಸಖತ್ ಖುಷಿ ಕೊಡ್ತು. ಸೊ ಅವತ್ತು ಅವ್ರು ಮಾಡಿದ್ದು ಸಣ್ಣ ಸಹಾಯನೋ ದೊಡ್ಡ ಸಹಾಯನೋ, ಸೊ ಅದು ಎಷ್ಟು ಇಂಪಾರ್ಟೆಂಟ್ ಇತ್ತು ಅಂತ ನನಗೆ ಗೊತ್ತು. ಆ ಪರಿಸ್ಥಿತಿಲಿ ತುಂಬ ಜನ ಕೇಳಿ ಯಾರೂ ಹೆಲ್ಪ್ ಮಾಡಿರಲಿಲ್ಲ. ಸೊ ಜೊತೆಗೆ ನಾನು ಇವಾಗ ಬಂದು ಇವಾಗ ಒಂದು thanks ಹೇಳಿದ್ನಲ್ವ, ಸೊ ನೆಕ್ಸ್ಟ್ ಟೈಮ್ ಯಾರು ಈ ರೋಡಲ್ಲಿ ಸಮಸ್ಯೆಗೆ ಸಿಗಾಕೊಂಡಾಗ ಖಂಡಿತ ಅವ್ರು ಹೆಲ್ಪ್ ಮಾಡೋಕ್ಕೆ ಮನ್ಸು ಬಂದೇ ಬರುತ್ತೆ. ಸೊ ಮುಂದೆ ಬಂದೇ ಬರ್ತಾರೆ. ಸೊ ಅದೊಂದು ಅವ್ರಿಗೂ ಇನ್ಸ್ಪೈರ್ ಆಗುತ್ತೆ. ಜೊತೆಗೆ ಅವ್ರು ಸಹಾಯ ಮಾಡಿದ್ದಕ್ಕೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ದಂಗೆ ಆಯಿತು. ಇದೇ ಖುಷಿಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಿಮ್ಮನ್ನು ಊಟಿ ತೋರಿಸೇ ತೋರಿಸ್ತೀನಿ. ಏನು ಮಾಡೋಕ್ಕಲ್ಲ, ಐದು ವಿಡಿಯೋ ಆಯಿತು ಮೈಸೂರಿಂದ ಊಟಿಗೆ. ಸೊ ಇನ್ನೂ ಊಟಿನೇ ತೋರಿಸಿಲ್ವಲ್ಲ ಗುರು ಅಂತಂದರೆ, ಊಟಿ ರೈಡ್ನ ಸುಮಾರು ಒಂದು ಐದು ವಿಡಿಯೋ ಏನು ನೋಡಿದ್ರಿ, ಅದ್ರಲ್ಲಿ ಖಂಡಿತ ನಿಮಗೆ ಬೋರ್ ಆಗದೆ ಹೋದೋ ರೀತಿ ವಿಡಿಯೋ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಸದ್ಯದಲ್ಲೇ ನೆಕ್ಸ್ಟ್ ವಿಡಿಯೋದಲ್ಲಿ ಊಟಿನ ತೋರಿಸ್ಬಿಡೋಣ. ಸೊ ಈ ವಿಡಿಯೋನ ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಹಾಯ ಮಾಡೋರನ್ನ ಮರ್ತ್ಬಿಟ್ರೆ ಈ ಮನುಷ್ಯನ ಜನ್ಮ ಇನ್ನೇನು ಕೇಳಿ. ಸೊ ಈ ವಿಡಿಯೋ ಮಾಡಿದ ಉದ್ದೇಶನೂ ಅದಕ್ಕೇ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.